ವಿಷಯ ಏನಂತ ಹೇಳಿದ್ರೆ, ಒಂದು ಶಾಲೆಯ ಅಧ್ಯಾಪಕಿಯಾಗಿ ಒಂದು ಶ್ರೀರಾಮಚಂದ್ರನಿಗೆ ಆ ರೀತಿ ಅವಹೇಳನ ಮಾಡುವಂಥದ್ದು ಹಿಂದೂ ಸಮಾಜ ಒಪ್ಪಲ್ಲ. ಅದಕ್ಕಾಗಿ ಅವರಿಗೆ ಕಠಿಣವಾದ ಕ್ರಮ. ಒಂದಂತೂ ಹೇಳ್ತೀವಿ ಕೇಳಿ, ಇದರಲ್ಲಿ ಸರ್ಕಾರ ಇಂಟರ್ಫಿಯರ್ ಆಗಿ ಆ ಶಿಕ್ಷಕಿ ಆ ಶಾಲೆಯನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋದರೆ ಹಿಂದೂ ಸಮಾಜ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಶಾಸಕರ ನೇತೃತ್ವದಲ್ಲಿ, ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತೇವೆ, ಗಲಾಟೆ ಮಾಡ್ತೇವೆ. ಅದಕ್ಕೆ ಆಗುವಂಥ ಘಟನೆಗಳಿಗೆ ಎಲ್ಲವೂ ಯಾರು ಕಾರಣ ಅಂತ ಹೇಳಿದ್ರೆ ನೀವೇ ಕಾರಣರಾಗ್ತೀರಿ. ಅದಕ್ಕಾಗಿ ಸರಿಯಾದ ತನಿಖೆ, ನೀವು ಸರಿಯಾದ ತನಿಖೆ ಮಾಡಿ, ಏನು ತೊಂದರೆ ಇಲ್ಲ, ಸರಿಯಾದ ತನಿಖೆ ಮಾಡಿ. ಅವರ ಮಗುವಿಗೆ ಆ ಟೀಚರ್ ಮೇಲೆ ಯಾವುದೇ ದ್ವೇಷ ಇಲ್ಲ. ಮಗು ಯಾಕೆ ಸುಳ್ಳು ಹೇಳ್ತಾಳೆ?
ಒಬ್ಳಾದ್ರೂ ಓಕೆ ಸರ್, ಇಷ್ಟು ಮಕ್ಕಳು.
ಹೌದು, ಯಾಕೆ ಅಷ್ಟು ಮಕ್ಕಳು ಸುಳ್ಳು ಹೇಳ್ತಾರೆ? ಅವರ ಶಾಲೆಯಲ್ಲಿ ಹಾಗಾದರೆ ಹೊರಗಡೆ ನಿಂತು ಬೇರೆ ಶಾಲೆಯಲ್ಲಿ ಅವರ ದೇವರಿಗೆ ಅವಹೇಳನ ಮಾಡಿದರೆ ಅವರು ಸುಮ್ಮನೆ ಕೂತ್ಕೊಳ್ತಾರಾ? ಅಥವಾ ಬೇರೆ ಯಾವುದೇ ಧರ್ಮದವರಿಗೆ ಯಾರಿಗೂ ಮಾಡಿ? ಹಾಗಾಗಿ ಇದನ್ನು ಸಹಿಸಲ್ಲ. ಇದಕ್ಕೆ ಇವತ್ತಂತೂ ರಾಮನ ಪ್ರತಿಷ್ಠಾಪನೆ ಆಗಿ ಇಷ್ಟೆಲ್ಲ ಆದ ನಂತರ ಈ ಘಟನೆಗಳು ಮಾಡಿ ಮಕ್ಕಳ ತಲೆಯಲ್ಲಿ ತಿಲಕ ಹಾಕಬೇಡಿ, ಹೂ ಇಡಬೇಡಿ, ಬಳೆ ಇಡಬೇಡಿ ಅಂತೇಳೋ ಸಂಸ್ಕೃತಿಯನ್ನು ಅವರು ಒಕ್ಕಿಸ್ತಾರೆ ಅಂತೇಳಿ. ಆದರೆ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳು ಸಹಜವಾಗಿ ತಂದೆ ತಾಯಿ ಕಳಿಸ್ಕೊಡ್ತಾರೆ. ಈ ರೀತಿಯ ಧಾರ್ಮಿಕ ಚಿಂತನೆಯನ್ನು ಅವರ ತಲೆಯಲ್ಲಿ ಹಾಕ್ತಾರೆ, ಅದ್ರ ಮುಖಾಂತರ ತಲೆ ಹಾಳು ಮಾಡ್ತಾರೆ ಅಂತೇಳಿ. ಆದರೆ ಇದನ್ನು ಸಹಿಸಲ್ಲ. ನೀವು ತನಿಖೆ ಮಾಡಿ, ಏನು ಬೇಕಾದರೆ ಮಾಡಿ. ಪೊಲೀಸ್ ಇಲಾಖೆಯವರೊಂದಿಗೂ ಕೂಡ ನಾವು ಮಾತನಾಡಿದ್ದೇವೆ. ಪೊಲೀಸ್ ಇಲಾಖೆ ಹೇಳ್ತದೆ ನಮಗೆ ಇಂಟರ್ಫಿಯರ್ ಆಗುವಂಥ ಅಧಿಕಾರ ಇಲ್ಲ, ಶಿಕ್ಷಣ ಇಲಾಖೆ ಇನ್ವೆಸ್ಟಿಗೇಷನ್ ಮಾಡಿ ನಮಗೆ ರಿಪೋರ್ಟ್ ಕೊಡಬೇಕು. ಪೊಲೀಸ್ ಇಲಾಖೆಗೆ ಅಲ್ಲಿ ಏನಾದರೂ ಗೊಂದಲ ಆದರೆ ಅವರಿಗೆ ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ಅಧಿಕಾರ ಇದೆ, ಇಲ್ಲಿ ಯಾಕೆ ಇಲ್ಲ? ತಪ್ಪು ಏನು ಅಂತ ಹೇಳಿದ್ರೆ ಆ ಶಾಲೆ ಅಥವಾ ಟೀಚರ ಮೇಲೆ ಹೋಗಿ ಇವರು ಎದ್ದು ಬಿದ್ದು ಗಲಾಟೆ ಮಾಡಿದರೆ ಅವಾಗ ಹೋಗ್ತಿರ್ಲಿಲ್ಲ, ಇವರು ಹೋಗ್ತಾರೆ. ಇವತ್ತೇನು ಅಂತ ಹೇಳಿದ್ರೆ ಹಿಂದೂ ಸಮಾಜ ಭಾಳ ಸೌಮ್ಯ ಸಮಾಜ, ರಾಮನಿಗೂ ಬೈದ್ರೆ ಬಿಡಿ ಕೇಳಲ್ಲ. ನಾನು ಮತ್ತು ಭರತ್ ಶೆಟ್ಟಿ ಇದ್ದೇವೆ, ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಿದ್ದೇವೆ, ಇದನ್ನು ಬಿಡುವಂಥ ಪ್ರಶ್ನೆಯೇ ಇಲ್ಲ. ನೀವು ನಿಮ್ಮ ತನಿಖೆ ಮಾಡಿ ಪೊಲೀಸ್ ಇಲಾಖೆ ಕೊಟ್ಟು ಅವ್ರ ಮೇಲೆ FIR ಹಾಕ್ಸೋದೊಂದು, ಅವರ ಮೇಲೆ ಶಾಲೆಯಿಂದ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಯಾವ ರೀತಿ ತನಿಖೆ ಆ ಶಿಕ್ಷಣ ಸಂಸ್ಥೆ ಮೇಲೆ ಮತ್ತು ಟೀಚರ್ ಮೇಲೆ ಪಡೆದುಕೊಳ್ತಾರೆ, ಅದು ಒಂದು ಒಂದು ಅಲ್ಲ ಹೇಳ್ತೆ ಕೇಳಿ ಒಂದು. ಎರಡನೇದು ಆ ಶಾಲೆ ಆ ಟೀಚರನ್ನು ವಜಾ ಮಾಡೋದು. ಇದೆಲ್ಲವೂ ಮಾಡಿಸುವಂಥ ಕೆಲಸ ಕಾರ್ಯಗಳು ನಿಮ್ಮ ಮುಖಾಂತರ ಆಗಬೇಕು. ಇಲ್ಲದಿದ್ದರೆ ನಾಳೆ ನಿಮ್ಮ ಮನೆಯ ಹೊರಗಡೆ ಪ್ರತಿಭಟನೆ ಆಗೋದು, ನಿಮ್ಮ ಮೇಲೆ ಎದ್ದೇಳು ಬರುವಂಥದ್ದು, ಮತ್ತು ಅದರ ನಂತರ ಆಗುವಂಥ ಎಲ್ಲ ಘಟನೆಗೆ ನೀವು ಶಿಕ್ಷಣ ಇಲಾಖೆ ಜವಾಬ್ದಾರಿ ಆಗ್ತೀರಿ. ಮತ್ತು ನೋಡಿ, ಇದರಲ್ಲಿ ಕಾಂಗ್ರೆಸ್ನವರು ಬಂದು ಆ ಶಾಲೆಯನ್ನು ರಕ್ಷಿಸುವಂಥದ್ದು ಅಥವಾ ಟೀಚರನ್ನು ರಕ್ಷಿಸುವಂಥದ್ದು, ಇದನ್ನೆಲ್ಲ ಮಾಡಿದಾಗ, ಅವರು ರಾಜಕೀಯ ಮಾಡಿದಾಗ ನಾವು ಕೂಡ ರಾಜಕೀಯ ಮಾಡಬೇಕಾಗ್ತದೆ. ಇದನ್ನು ಬಿಡುವಂಥ ಪ್ರಶ್ನೆ ಇಲ್ಲ.
ಶಾಸಕರೇ, ಎಲ್ಲ ಶಾಲೆಗೆ ಸುತ್ತೋಲೆ ಕಳಿಸ್ಬೇಕು.
ಮತ್ತೆ ಒಂದು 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 ಇನ್ನೊಂದು ವಿಶ್ವ ಹಿಂದೂ ಪರಿಷತ್ನವರು ಬೇಡಿ ಒಂದು ಕೊಟ್ಟಿದ್ದಾರೆ ಎಲ್ಲ ಪ್ರಮುಖರು.
ಎಲ್ಲ ಶಾಲೆಗೆ.
ನಿಮ್ಮ ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನೀವು ಬರ್ತೀರಾ, ಒಂದೇ ಒಂದು ಶಾಲೆಗಳಲ್ಲಿ ಯಾವುದೇ ವಿಚಾರಗಳು, ನಾನು ಹೇಳುವಂಥದ್ದು ಹಿಂದೂ ಧರ್ಮದ್ದು ಒಂದು, ಬೇರೆ ಯಾವುದೇ ಧರ್ಮದ ವಿಚಾರದಲ್ಲಿ ಧರ್ಮದ ಶಿಕ್ಷಣವನ್ನು ಕೊಡುವಂಥ ದೃಷ್ಟಿಯಲ್ಲಿ ಆ ಶಾಲೆ ಇರುವಂಥದ್ದಲ್ಲ. ಅವರು ಶೈಕ್ಷಣಿಕವಾಗಿ ನಿಮ್ಮ ಪಾಠದ ಪುಸ್ತಕಗಳಿದೆ, ಅದನ್ನು ಕಲಿಸಲಿಕ್ಕೆ ಮಾತ್ರ ಬದ್ಧರು. ಅದು ಬಿಟ್ಟು ಬೇರೆ ಏನಾದರೂ ಮಾಡಿದರೆ ನಾವು ಯಾರು ಸುಮ್ಮನೆ ಕೂತ್ಕೊಳ್ಳುವಂಥದ್ದಲ್ಲ. ಇಷ್ಟು ನಿಮಗೆ ನಾವು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಮಂಗಳೂರಿನ ವಿಚಾರ ಗೊತ್ತಿಲ್ಲ, ಇದು ಯಾವ ರೀತಿ ಗಲಾಟೆ ಆಗಿದೆ, ನೀವು ಮಂಗಳೂರಿಗೆ ಹೊಸದಾಗಿ ಬಂದಿದ್ದೀರಿ, ಮತ್ತೆ ತಲೆಬಿಸಿ ಮಾಡ್ಕೊಳ್ಬೇಡಿ. ಹೇಳ್ತೇವೆ ಈಗಲೇ, ಇದು ನಮ್ಮದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ಥ್ರೆಟ್ ಅಂತ ತಿಳ್ಕೊಳ್ಳಿ, ಏನು ಬೇಕಾದ್ರೂ ತಿಳ್ಕೊಳ್ಳಿ. ಭರತ್ ಶೆಟ್ಟಿ ಅವರು ಮತ್ತು ನಾನು ಇಬ್ಬರು ಶಾಸಕರು, ಅಧಿವೇಶನ ಇದ್ದು ನಾವು ಇಲ್ಲಿದ್ದೇವೆ ಅಂತ ಹೇಳಿದ್ರೆ ನಮಗೆ ಇದೇ ಪ್ರಾಮುಖ್ಯ ಅಂತ ಹೇಳಿ ತಿಳ್ಕೊಳ್ಳಿ.
ಅಲ್ಲ, ಫಸ್ಟ್ ವಜಾ ಮಾಡ್ಲಿ, ಆನಂತರ ತನಿಖೆ ಮಾಡ್ಲಿ.
ಹಾಂ ನೀವು 1 ಮಿನಿಟ್ ಕೇಳಿ, 1 ಮಿನಿಟ್, 1 ಮಿನಿಟ್, ಒಂದೇ ಒಂದು ಮಿನಿಟ್, ನಾನು 1 ಮಿನಿಟ್.
ಆಮೇಲೆ 3 ಒಂದು ನಿಮಿಷ, 3 ದಿವಸ ಟೈಮ್.
ತನಿಖೆ ಮಾಡೋದೇನಿದೆ? ಹೆತ್ತವರು ಮತ್ತು ಮಕ್ಕಳು ಒಪ್ಪಿಕೊಂಡ ನಂತರ why there is need investigation? You tell me. ಯಾಕೆ ಇನ್ವೆಸ್ಟಿಗೇಷನ್ ಬೇಕು?
ಮಕ್ಕಳು ಮೈನರ್ ಅದೆಲ್ಲ ಸರ್.
ಮಕ್ಕಳು ಮೈನರ್, ಆ ಟೀಚರ್ನ ಮೇಲೆ ಯಾವುದೇ ದ್ವೇಷ ಇಲ್ಲ. ಟೀಚರ್ ಅಂದ್ರೆ ಕಾಲು ಮುಟ್ಟಿ ನಮಸ್ಕರಿಸುವಂತ ಮಕ್ಕಳು. ಒಂದು ಮಗು ಆದ್ರೆ ಮಗುವಿಗೆ ಸ್ವಲ್ಪ ಏನೋ ಹೇಳಿಕೊಟ್ಟಿದಾರಂತ ಎಲ್ಲ ಮಕ್ಕಳು ಮಾಡ್ತಾರೆ ಅಂತೇಳಿ ಆದ್ರೆ ಆ ಮಕ್ಕಳು ಎಲ್ಲ ಮಕ್ಕಳು ಮತ್ತು ಅವ್ರ ಹೆತ್ತವ್ರು ಹೇಳ್ತಾರೆ ಅಂತೇಳಿ ಫಸ್ಟ್ ಆ ಟೀಚರ್ ಅನ್ನು ತೆಗಿ, ಮತ್ತೆ ಇನ್ವೆಸ್ಟಿಗೇಷನ್ ಮಾಡಿ.
ಎಲ್ಲ ಮಕ್ಕಳು ಎಲ್ಲ ಮಕ್ಕಳು ಮಾತಾಡ್ತಾರೆ ಅಂತ ಹೇಳಿದ್ರೆ
ಆ ಟೀಚರನ್ನು ಇಟ್ಕೊಳ್ಳೋದಕ್ಕೆ ಎಲ್ಲರೂ ಬಂದು ಹೇಳುವ ನಂತರ ನಿಮಗೆ ಮತ್ತೆ ಏನು ಪ್ರೂಫ್ ಬೇಕು ಹೇಳಿ? ಆ ಮಕ್ಕಳು ಬಂದು ಹೇಳ್ತಾರೆ ಅಂತೇಳಿ ಮತ್ತೇನು ಪ್ರೂಫ್ ಬೇಕು? ಮತ್ತೇನು ಇನ್ವೆಸ್ಟಿಗೇಷನ್ ಬೇಕು ಹೇಳಿ?
ಓಲ್ಡ್ ಸ್ಟೂಡೆಂಟ್ ಕೂಡ ಬರ್ತಾರೆ, ಎಷ್ಟೋ ವರ್ಷದಿಂದ ಆಗ್ತುಂಟಿದು.
ಅದಕ್ಕಾಗಿ ಸತ್ಯಾಸತ್ಯತೆ ಎದುರೆದುರುಗಡೆ ಆ ಮಕ್ಕಳು ಎಲ್ಲರೂ ಹೇಳ್ತಾರೆ ಅಂತ ಹೇಳಿದ್ರೆ ಮತ್ತೆ there is no need of investigation. ಆ ಟೀಚರನ್ನು ಫಸ್ಟಿಗೆ ಬದಿಗೆ ಕೂತ್ಕೊಳಿಸಿ, ಅವರನ್ನು ತೆಗೆದು ಮನೆಗೆ ಕಳಿಸಿ. ಒಮ್ಮೆ ಮನೆಗೆ ಕಳಿಸಿ ಆದ ನಂತರ ನೀವು ಅವರನ್ನು ಇನ್ವೆಸ್ಟಿಗೇಷನ್ ನಿಮ್ಮ ಆಫೀಸಿಗೆ ಕರೀರಿ. ನಿಮ್ಮ ಆಫೀಸಿಗೆ ಕರೀರಿ ಇನ್ವೆಸ್ಟಿಗೇಷನ್. ನೀವು ಇನ್ವೆಸ್ಟಿಗೇಷನ್ ನಿಮ್ಮ ದಾಖಲೆಗಳ ಪ್ರಕಾರ ಇನ್ವೆಸ್ಟಿಗೇಷನ್ ಹಾಕಬೇಕು. ಇನ್ವೆಸ್ಟಿಗೇಷನ್ ಅದು ಮಾಡಿ ನೀವು ಬಾಯಲ್ಲಿ. ಆದರೆ ಬಾಯಲ್ಲಿ ಬಂದು ಮಕ್ಕಳೆಲ್ಲ ಎದುರುಗಡೆ ಹೇಳ್ತಾರೆ ಅಂತ ಹೇಳಿದ್ರೆ ಮತ್ತೇನು ಪ್ರೂಫ್ ಬೇಕ್ರಿ?
ಶಾಲೆಯಲ್ಲಿ ಮಾತ್ರ ಬೇಡ, ಶಾಲೆಯಲ್ಲಿ ಬೇಡ ಇನ್ವೆಸ್ಟಿಗೇಷನ್.
ನೀವು ನನಗೆ ಹೊಡೆದಿದ್ದೀರಿ ಅಂತೇಳಿ ಎದುರೆದುರುಗಡೆ ನೀವೇ ಬಂದು ಹೇಳ್ತೀರಿ, ನಾನೇ ಬಂದು ಒಪ್ಪಿಕೊಳ್ತೇನೆ ಅಂತ ಹೇಳಿದ್ರೆ ಮತ್ತೆ ಅಂತ ಇನ್ವೆಸ್ಟಿಗೇಷನ್ ಉಂಟು ಹೇಳಿ? ನಾನು ಹೇಳಿದ ಅರ್ಥ ಆಯ್ತಾ ನಿಮಗೆ? ಅದಕ್ಕಾಗಿ ಅವರನ್ನು ಫಸ್ಟಿಗೆ ಇವತ್ತು ಆದೇಶ ಮಾಡಿ. ಇಲ್ಲ ಅಂತೇಳಿದ್ರೆ ನಾಳೆ ಈ ಕೋಪ ನಿಮ್ಮ ಮೇಲೆ ಇಲ್ಲ ನಮಗೆ, ಮತ್ತೆ ಇನ್ನು ನಿಮ್ಮ ಮೇಲೆ ಸುರಾಗುವುದು ಬೇಡ. ಹೇಳ್ತೀವಿ ಸರಿ ಅಲ್ಲ? ನಿಮ್ಮ ಮೇಲೆ ಸುರಾಗುವುದು ಬೇಡ. ಆ ಟೀಚರ್ ಒಟ್ಟಿಗೆ ನಿಮ್ಮನ್ನು ಸಹ ಸೇರಿಸ್ತೇವೆ ಮತ್ತೆ ಅದು ಹೇಳ್ತೇವೆ.
ಈಗ ಅವರು 3 ದಿವಸ ಟೈಮ್ ಕೊಟ್ಟಿದ್ದಾರೆ, ಶರಣಣ್ಣ ಹೇಳಿದ್ದಾರೆ. ನಾಳೆ ಮತ್ತೆ ಮುಗೀತದೆ.
ಸರ್, 1 ಮಿನಿಟ್, 3 ದಿವಸ ಟೀಚರನ್ನ ಇವತ್ತು ಫಸ್ಟ್ ತೆಗೀರಿ.
ನಾಳೆ ಆಗದಿದ್ರೆ ಇವತ್ತು ಅದೇ ಇವತ್ತು ಮಾಡ್ಲಿ, ಮಾಡದಿದ್ರೆ ನಾಳೆ ಆಗುವ ಅನಾಹುತಕ್ಕೆ ನೀವೇ ಕಾರಣ, ನಾವಲ್ಲ. ಎಸ್, ನಾವು ಕಾರಣ.
ಒಂದು ಇಲ್ಲಿ ಕೇಳಿ, 1 ಮಿನಿಟ್. ಇದು ನೀವು ಇತ್ಯರ್ಥ ಮಾಡದೆ ನಾನು ಮತ್ತು ಭರತ್ ಶೆಟ್ಟರು ಅಧಿವೇಶನಕ್ಕೆ ಹೋಗಲ್ಲ, ನಾವು ಇಲ್ಲೇ ಕೂತ್ಕೊಳ್ತೇವೆ. ಅರ್ಥ ಆಯ್ತಾ? ನಾನು ಮತ್ತು ಭರತ್ ಶೆಟ್ಟರು ಅಧಿವೇಶನಕ್ಕೆ ಹೋಗಲ್ಲ, ಹೋಗಲ್ಲ ನಾವು. ಅಧಿವೇಶನ ಬರುತ್ತೆ ಹೋಗುತ್ತೆ. ನಾವು ಇದು ಉಳಿದ್ರೆ ಮಾತ್ರ ಅಧಿವೇಶನಕ್ಕೆ ಹೋಗುದಲ್ಲ. ಇದೇ ಉಳಿದಿದ್ರೆ ಅಧಿವೇಶನಕ್ಕೆ ಹೋಗಿ ಏನ್ ಮಾಡೋದು? ಅದಕ್ಕಾಗಿ ನಾವು ಅಧಿವೇಶನಕ್ಕೆ ಹೋಗಲ್ಲ. ಇವರು ವಿಶ್ವ ಹಿಂದೂ ಪರಿಷತ್ನವರು ಏನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಏನು ಅವರ ಮನವಿ ಇದೆ, ಅದನ್ನು ಪಾಲನೆ ಮಾಡಿ. ಒಂದು, ಅವರು ಪಾಲನೆ ಮಾಡಿಲ್ಲ, ನಾವು ಕೂಡ ಅವರೊಟ್ಟಿಗೆ ಸೇರ್ಕೊಳ್ತೇವೆ, ನಾವು ಇಲ್ಲೇ ಕೂತ್ಕೊಳ್ತೇವೆ, ಗಲಾಟೆ ಮಾಡ್ತೇವೆ. ನೀವು ಅರೆಸ್ಟ್ ಮಾಡಿ, FIR ಮಾಡಿ, ನಮ್ಮ ಮಂಡೆ ಹೊಡೀರಿ, ನಮಗೆ ತಯಾರೇ ಇಲ್ಲ, ಎದ್ದು ಬರ್ತೇವೆ ನಾವು ವಾಪಸ್, ಟೆನ್ಷನ್ ಮಾಡಬೇಡಿ.
ಮಂಡೆ ಹೊಡಿಲಿಕ್ಕೆ ಚಾನ್ಸ್ ಕೊಡುದು
ಅಲ್ಲಲ್ಲ, ಕೊಡೋದಿಲ್ಲ, ಅದು ಹೇಳಿದ್ದು ಮಂಡೆ ಬೇಕಾದ್ರೆ ಹೊಡೀರಿ, ನಾವಿದ್ದೇವೆ, ನಾವು ಬಿಡುದಿಲ್ಲ ಇದನ್ನು.
ವೇದಣ್ಣ, ಈಗ 3 ದಿವಸ ಆಲ್ರೆಡಿ ಆಗಿದೆ,
ಹಾಗೆ
ಇವತ್ತು ಮಾಡ್ಲಿ.
ನಾಳೆ ಒಂದು ದಿವಸ ಕೊಡೋಣ. ಇವತ್ತು ಇವರು ಈಗ ಅಲ್ಲ ಸರ್, ನಾಳೆ
ನೀವು ಒಂದೇ
ನೋ ಪರಿಶೀಲನೆ.
ನಾಳೆ ಒಳಗಡೆ ವಜಾ ಮಾಡಲೇಬೇಕು.
1 ಮಿನಿಟ್, 1 ಮಿನಿಟ್, ನೀವು ಪರಿಶೀಲನೆ ಮಾಡೋದು ಬೇಡ ಅಲ್ಲ ರೀ. 1 ಮಿನಿಟ್ ಕೇಳಿ, ಗಂಡ ಹೆಣ್ಣ ಅಂತ ನೋಡಿದ ಕೂಡಲೇ ಗೊತ್ತಾಗುವಂಥದ್ದಕ್ಕೆ ಮತ್ತೇನು ಪರಿಶೀಲನೆ ಮಾಡೋದು? ಹೇಳಿ ನನಗೇನು ಪರಿಶೀಲನೆ ಮಾಡ್ತೀರಿ ನೀವು? ಯಾಕೆ ಪರಿಶೀಲನೆ ಮಾಡಬೇಕು? ಮಕ್ಕಳು ಹೇಳಿದ ನಂತರ ನಿಮಗೆ ಪರಿಶೀಲನೆ ಇನ್ನೇನಾಗುತ್ತೆ? ಅವಳನ್ನು ಫಸ್ಟ್ ಅವರ ಟೀಚರನ್ನು ತೆಗೀರಿ, ಮತ್ತೆ ನೀವು ಇನ್ವೆಸ್ಟಿಗೇಷನ್ ಮಾಡ್ತಾ ಇರಿ, ಏನು ಬೇಕಾದ್ರೆ ಮಾಡಿ. ಅದು ನಾಳೆ ಒಳಗಡೆ ತೆಗೆಯಲಿಲ್ಲ ಅಂದ್ರೆ ಇವರು ಮತ್ತೆ
ಮಾಜಿ ಶಾಸಕರು ರಕ್ಷಣೆ ಮಾಡ್ತಾ ಇದ್ದಾರೆ.
ಬುಧವಾರ ಕೂತ್ಕೊಳ್ತೀವಿ.
ಮಾಜಿ ಶಾಸಕರು ಅವರ ಪರವಾಗಿದ್ದಾರೆ.
ನೀವು ಒಂದು ಕೆಲಸ ಮಾಡಿ,
ಶಾಲೆಯ ಬಗ್ಗೆ ಅವರು ನಿರಪರಾಧಿ ಎನ್ನುವ ರೀತಿಯಲ್ಲಿ ಮೊನ್ನೆ ಇದರಲ್ಲಿ ಮಾಧ್ಯಮದಲ್ಲಿ ಮಾತಾಡಿದ್ದಾರೆ.
ನೀವು ಸಸ್ಪೆಂಡ್ ಪೆಂಡಿಂಗ್ ಇನ್ವೆಸ್ಟಿಗೇಷನ್ ಮಾಡಿ. ಪೆಂಡಿಂಗ್ ಇನ್ವೆಸ್ಟಿಗೇಷನ್ ಸಸ್ಪೆಂಡ್ ಆಗಲಿ.
ಮಾಜಿ ಶಾಸಕರು ಇದರಿಂದ ಇದ್ದಾರೆ.
ಅವ್ರೀಗ ಅಲ್ಲಿ ಕೂತ್ರೆ ಅವ್ರು ಬೇರೆಯವ್ರ ಮೇಲೆ ಇನ್ಫ್ಲುಯೆನ್ಸ್ ಬಿಡ್ತಾರೆ, ಅಲ್ಲಿರುವ ಮಕ್ಕಳ ಮೇಲೆ ಇನ್ಫ್ಲುಯೆನ್ಸ್ ಬಿಡ್ತಾರೆ. She should not interfere ಅಲ್ಲ. ಪೆಂಡಿಂಗ್ ಇನ್ವೆಸ್ಟಿಗೇಷನ್ ಮಾಡಲಿ, ಸಸ್ಪೆಂಡ್ ಪೆಂಡಿಂಗ್ ಇನ್ವೆಸ್ಟಿಗೇಷನ್ ಆದ ಮೇಲೆ ಬೇಕಾದ್ರೆ ಮುಂದಿನ ಕ್ರಮ ತಗೊಳ್ಳಿ.
ಹಾಂ ಕರೆಕ್ಟ್ ಅಲ್ಲಲ್ಲ, ಈಗ ಅಲ್ಲಿ BO ಇದ್ದಾರೆ. ನಾವು ಒಂದು ಕೆಲಸ ಮಾಡಿ, ಒಂದು ಅಮ್ಮ ಒಂದು ಮಿನಿಟ್, ಅಲ್ಲಲ್ಲ ಒಂದು ಮಿನಿಟ್ ಇಲ್ಲಿ ಕೇಳಿ, ಅಲ್ಲ ಒಂದು ಮಿನಿಟ್ ಕೇಳಿ, ಇಲ್ಲಿ ಕೇಳಿ ಒಂದು ಮಿನಿಟ್.
ಅಲ್ಲ, ಮಕ್ಕಳು ಅಲ್ಲೇ ಹೋಗೋದು ಬೇಡ.
BO ಅವರ DDP ಅವರು ಒಂದು ತಿಳ್ಕೊಳ್ಳಿ, ಆ ಮಗು ಅಥವಾ ಆ ಮಕ್ಕಳು ನಾಳೆಯಿಂದ ಆ ಶಾಲೆಯಲ್ಲಿ ಕಲೀಲಿಕ್ಕಿದೆ ಅಂತ ಗೊತ್ತಿದ್ದು ಕೂಡ ಆ ಟೀಚರ್ ಎದುರುಗಡೆ ನಿಲ್ತದೆ ಅಂತ ಹೇಳಿದ್ರೆ ಆ ಮಗುವಿನ ಧೈರ್ಯಕ್ಕೆ ಸಾಹಸಕ್ಕೆ ಮೆಚ್ಚಬೇಕಲ್ಲ ನಾವು. ಯಾವ ಮಕ್ಕಳು ಮಾಡ್ತಾರೆ ಹೇಳಿ? ನಿಮ್ಮ ಮಗು ಮಾಡ್ತದಾ? ಇವರ ಮಗು ಮಾಡ್ತದ ಕೇಳಿ. ಯಾವ ಪೊಲೀಸ್ ಮಕ್ಕಳು ಮಾಡ್ತಾರೆ ಕೇಳಿ? ಮಾಡಲ್ಲ. ಟೀಚರ್ ಇಷ್ಟು ಮಾಡಿದಾರೆ ಅಂತ ಹೇಳಿ ಕೂಡ ಆ ಧರ್ಮದ ಬಗ್ಗೆ ಏನೋ ಅರಿವಿದ್ದ ಕಾರಣ ಆ ಹುಡುಗಿ ಎದ್ದು ನಿಂತು ಹೇಳ್ತಾಳೆ ಅಂತ ಹೇಳಿ. ಆದರೆ ಇಲ್ಲದ ಹುಡುಗಿಗೆ ಏನುಂಟು, ಹೆದರಿಕಿಲ್ವಾ? ನಾಳೆ ರಿಸಲ್ಟಲ್ಲಿ ಫೈಲ್ ಮಾಡ್ತಾರೆ, ಹೆದರಿಕಿಲ್ವಾ ಹುಡುಗಿಗೆ?
ಅಲ್ಲ, ಶಾಲೆಯಲ್ಲಿ ಹ್ಯಾರಾಸ್ಮೆಂಟ್ ಮಾಡ್ತಾರಂತ.
ಅಷ್ಟಿದ್ದು ಅವಳು ಎದ್ದು ಬಂದು ಎದ್ದು ಹೇಳ್ತಾಳೆ ಅಂತ ಹೇಳಿದ್ರೆ ನೀವು ಅದಕ್ಕಾಗಿ ಇನ್ನಿಲ್ಲ. ಇವತ್ತು ಇವರು ಹೇಳಿದಾಗೆ ಸಸ್ಪೆಂಡ್ ಫಸ್ಟ್ ಮಾಡಿ, ನಾಡ್ದು ಇಲ್ಲದ್ರೆ ನಾಡ್ದು ಒಂದು 500 ಜನ 1000 ಜನ ಸೇರ್ತಾರೆ. ಬುಧವಾರ, ಸಾರಿ ಯಾವಾಗ?
ಹೌದು, ಬುಧವಾರ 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 ಬುಧವಾರದ ಒಳಗೆ
ಬುಧವಾರ 500 ಜನ 1000 ಜನ ಇಲ್ಲಿ ಸೇರ್ತೇವೆ, ನಾವು ಹೋರಾಟ ಶುರು ಮಾಡ್ತೇವೆ. ಭರತ್ ಶೆಟ್ಟರ್ ಮತ್ತು ನಾನು, ವಿಶ್ವ ಹಿಂದೂ ಪರಿಷತ್ ಎಲ್ಲ ಹೋರಾಟ. ಇನ್ನು ನೀವು ಏನು ಬೇಕಾದರೆ ಮಾಡಿಕೊಳ್ಬೋದು, ನಾವು ಪೊಲೀಸ್ ಕಮಿಷನರಿಗೂ ಮತ್ತು ಅವರಿಗೂ ಹೇಳ್ತೇವೆ. ಬಟ್ ಇದನ್ನು ಮತ್ತೆ ಮುಂದುವರಿಸಿಕೊಂಡು ಹೋಗುವಂಥ ಕೆಲಸ ಕಾರ್ಯಗಳು ಮಾಡಿ. ಭಾವನೆಗೆ ಧಕ್ಕೆ ಆದಾಗ ಸಮಾಜ ಬಿಡಲ್ಲ.
ಕರ್ತವ್ಯ ಪ್ರಾಮಾಣಿಕವಾಗಿ ನೀವು ಅಷ್ಟೇ ಸಾಕು.
ಅಲ್ಲ ಇವತ್ತೇ ಈಗ ಒಂದು ಮಿನಿಟ್ ಕೇಳಿ, ಈಗ ಅಲ್ಲಿ BO ಇದ್ದಾರೆ, ಇನ್ವೆಸ್ಟಿಗೇಷನ್ BO ಎಂತ ಇನ್ವೆಸ್ಟಿಗೇಷನ್ ಮಾಡೋದು?
ಟೀಚರ್ ಅವರ ಎದುರುಗಡೆ ಹೇಳುದಿಲ್ಲ.
ಅಲ್ಲ ನೀವು ಒಂದು ಮಿನಿಟ್, BO ಅಲ್ಲಿ ಹೋಗಿದ್ದಾರೆ, BO ಏನು ಇನ್ವೆಸ್ಟಿಗೇಷನ್ ಮಾಡೋದು?
ಅಮ್ಮ,
ಮಗಳೇ ಇಲ್ಲಿ ಬಂದು ಹೊರಗಡೆ ಬಂದು ನಿಮ್ಮ ಹತ್ರ ಹೇಳ್ತಿದ್ದ, ಯಾರ ಹತ್ರ ಇನ್ವೆಸ್ಟಿಗೇಷನ್ ಮಾಡೋದು? ಅಲ್ಲ ಹೌದ್ರಿ, ನಾನು ಕೇಳೋದು ಮಕ್ಕಳು ಬೇರೆ ಕಡೆ ಇದ್ದು ಮಕ್ಕಳ ಹತ್ರ ಕೇಳಿದ್ರೆ ಯಾರ ಹತ್ರ ಇನ್ವೆಸ್ಟಿಗೇಷನ್ ಮಾಡೋದು?
ಟೀಚರ್ ಹತ್ರ ಎಂತ ಇನ್ವೆಸ್ಟಿಗೇಷನ್?
ಟೀಚರ್ ಹತ್ರ ಎಂತ ಇನ್ವೆಸ್ಟಿಗೇಷನ್ ಮಾಡೋದು?
ಅವರೇ ಆರೋಪಿ ಆರೋಪಿ ಆರೋಪಿ
ಅಲ್ಲ, ಈಗ
ಮಕ್ಕಳು ನೀವು ಬೇಕಿದ್ರೆ ಕರ್ಕೊಂಡು ಬರ್ತಾರೆ ಅವರು.
ಶರಣ್ ಒಂದು ಮಿನಿಟ್. ಸ್ಟೂಡೆಂಟ್ಸು ಮತ್ತು ಪೇರೆಂಟ್ಸ್ ಯಾರಿದ್ದಾರೆ ಅವರನ್ನ ನ್ಯೂಟ್ರಲ್ ವೆನ್ಯೂಲ್ಲೇ ನೀವು ಕರೆದು ಮಾತಾಡ್ಬೇಕು. ಶಾಲೆಯಲ್ಲಿ ಕರೆದು ಮಾತಾಡ್ಲಿಕ್ಕಿಲ್ಲ. ಶಾಲೆಯಲ್ಲಿ ಕರೆದು ಮಾತಾಡಿದ್ರೆ ಅಲ್ಲಿ ಪ್ರಿನ್ಸಿಪಲ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಎಲ್ಲ ಇನ್ಫ್ಲುಯೆನ್ಸ್ ಮಾಡೇ ಮಾಡ್ತಾರೆ, ಅವ್ರ ಮೇಲೆ ಸ್ವಲ್ಪ ಹೆದರಿಕೆ ಇರ್ತಾರೆ.
ಪ್ರೆಷರೈಸ್ ಮಾಡ್ತಾರೆ.
ಪೇರೆಂಟ್ಸ್ ಇಷ್ಟು ಧೈರ್ಯದಿಂದ ಮುಂದೆ ಬಂದು ಪಬ್ಲಿಕಲ್ಲಿ ಮೀಡಿಯಾದ ಮುಂದೆ ನಿಮ್ಮ ಮುಂದೆ ಹೇಳಿದ್ದಾರೆ. ಪೇರೆಂಟ್ಸು ಮಕ್ಕಳು ಬೇಕಾದ್ರೆ ಅವ್ರು ಕರ್ಕೊಂಡ್ಬರ್ತಾರೆ. ಶಾಲೆಯಲ್ಲಿ ಮಾತ್ರ ನೀವು ಇವರನ್ನು ಕರೆದು ಇನ್ವೆಸ್ಟಿಗೇಷನ್ ಮಾಡಿ 5 ಟೀಚರ್ ಹೊರಗೆ ನಿಲ್ಲುದು, ಮತ್ತೊಬ್ಬ ಹೊರಗೆ ಆಚೆ ಸೈಡಲ್ಲಿ ನಿಲ್ಲುದು, ಅವರಿಗೆ ಬರುವಾಗ ಎದುರಿಸೋದು ಸಾಧ್ಯನೇ ಇಲ್ಲ.
ಕದ್ದ ಕಳ್ಳ ಸತ್ಯ ಹೇಳಲ್ಲ ರೀ. ಆ ಟೀಚರ್ ಸತ್ಯ ಹೇಳ್ತಾಳ?
ನೀವು ನ್ಯೂಟ್ರಲ್ ನಿಮ್ಮ ಆಫೀಸಿಗೆ ಕರೆಸಿ, ತೊಂದರೆ ಇಲ್ಲ. DDP ಅವರ ನಿಮ್ದ ಯಾರ್ದಾರು ಒಬ್ಬ ಆಫೀಸಿಗೆ ಕರೆಸಿ, ಅವರು ಮಾಡ್ಬೋದು.
ಇಲ್ಲ, ನಮ್ಮ ಸ್ಪಷ್ಟನೆ ಬುಧವಾರ ಮಧ್ಯಾಹ್ನವರೆಗೆ ಕ್ರಮ. ನಾಳೆ ಕೆಲಸ ಆಗದಿದ್ದರೆ ಬುಧವಾರ ಮಧ್ಯಾಹ್ನ ನಂತರ ಆಗುವ ಅನಾಹುತಕ್ಕೆ ನೀವೇ ಕಾರಣ. ನಮ್ಮನ್ನು ನಾಳೆ
ಈತ ಮುಲ್ಪ ಗಲಾಟೆ ಅದೇ ಅದು ತೊಂದರೆ ಐತೆ ಅವೆಲ್ಲ.
ಮಾಡಲೇಬೇಕು.
ಅಂಜತ್ತಿ ಯಾನಿಕೆಯನ್ನು ಆ BO ಹೋಗಿ ಮಕ್ಕಳು ಮನೆಯಲ್ಲಿಲ್ಲ, ಶಾಲೆಯಲ್ಲಿಲ್ಲ, ಮಕ್ಕಳ ಹೆತ್ತವರು ಇಲ್ಲಿದ್ದಾರೆ, ಮಕ್ಕಳು ಬೇಕಾದ್ರೆ ನಿಮ್ಮ ಎದುರುಗಡೆ ಬಂದು ಹೇಳ್ತಾರೆ ಅಂತಿರುವಾಗ ಟೀಚರ್ ಹತ್ರ ಒಂದು ಮಿನಿಟ್ ಕೇಳಮ್ಮ, ಒಂದು ಮಿನಿಟ್. ಟೀಚರ್ ಶಾಲೆ ಜಗತ್ತಿನಲ್ಲಿ ಯಾರಾದರೂ ಒಂದು ಒಪ್ಪಿಕೊಳ್ತಾರೆ, ನಾವು ಹಾಗೆ ಮಾಡೇ ಇಲ್ಲ ಅಂತ ಹೇಳ್ತಾರೆ, ಹೌದಾ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.